Hi all, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ continuation with the last video ಅಂತಲೇ ಹೇಳ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ಪ್ಲ್ಯಾಂಟಿಂಗ್ ಮಾಡಲಿಕ್ಕೆ ನರ್ಸರಿಯಿಂದ ಏನೇನು ಗಿಡ ತಂದಿದ್ದೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ಮನೆಗೆ ತಂದು ಹೇಗೆ ನಾನು ಆರ್ಗನೈಸ್ಡ್ ಆಗಿ ನನ್ನ ಬಾಲ್ಕನಿಯಲ್ಲಿ ಮಾಡಿದ್ದೀನಿ ಅನ್ನೋದು ಒಂದು ವಿಡಿಯೋ ಕ್ಲಿಪ್ ಮಾಡಿದ್ದೀನಿ. ಆ ವಿಡಿಯೋ ನಿಮಗೆ ತುಂಬ ಆರ್ಗನೈಸ್ಡ್ ವಿಡಿಯೋ ನೋಡ್ಕೊಂಡು ಹೋದರೆ ಪ್ಲೈನ್ ಆಗ್ಬೋದು ಅಂತ ಹೇಳಿ, ಬೋರು ಆಗ್ಬೋದು ಅಂತ ಹೇಳಿ, ಆ ಕಂಟಿನ್ಯೂಷನ್ ವಿಡಿಯೋ ಜೊತೆ ಪ್ಲ್ಯಾನಿಂಗ್ ಪ್ಲ್ಯಾಂಟಿಂಗ್ ಆರ್ಗನೈಸ್ ಜೊತೆ ನಾವೊಂದು ಕಂಟೆಂಟ್ ಜೊತೆನೇ ಈ ವಿಡಿಯೋನ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ that ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ. ಈ ವಿಡಿಯೋನ ಕೊನೆ ತನಕನೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊ ನೋಡ್ತಾ ಇದ್ದೀರಾ ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಬೆಲ್ ಐಕಾನ್ನ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಕಂಟಿನ್ಯೂಸ್ಲಿ ನೋಟಿಫಿಕೇಷನ್ ಸಿಗುತ್ತೆ. ಓಕೆ, ಇವಾಗ ಸ್ಟಾರ್ಟ್ ಮಾಡುವ ವಿಡಿಯೋ. ಫಸ್ಟ್ ಏನು ಮಾಡಿದ್ದೆ ಅಂತ ಹೇಳಿದರೆ, ನಮ್ಮ ನಮಗೆ ಮೂರು ಸೈಡಲ್ಲಿ ಬಾಲ್ಕನಿ ಸಿಗುತ್ತೆ. ನಮಗೆ ಈ ನಾರ್ತ್ ಸೈಡಲ್ಲಿ ಬಾಲ್ಕನಿ ತುಂಬ ನ್ಯಾರೋ ಸ್ಪೇಸಲ್ಲಿ ಇದೆ. ಸೊ that ಅಲ್ಲೆಲ್ಲ ನಾನು ಸ್ಪೈಡರ್ ಪ್ಲ್ಯಾಂಟ್ ಮತ್ತು ಬೇರೆ ಹೈಬಿಸ್ಕಸ್ ಪ್ಲ್ಯಾಂಟ್ನ ಫಸ್ಟು ಆರ್ಗನೈಸ್ಡಾಗಿ ಇಟ್ಬಿಡ್ತೀನಿ. ಈ ಕಡೆ ನಮ್ಮದು ವೆಸ್ಟ್ ಪ್ಲೇಸಲ್ಲಿ ತುಂಬ ಸ್ವಲ್ಪ ಸ್ಪೇಷಿಯಸ್ ಪ್ಲೇಸ್ ಇದೆ. ಅಲ್ಲಿ ನಾನು ಫಸ್ಟು ನಮ್ಮದು ಹಳೇ ಪ್ಲ್ಯಾಂಟಿಂಗ್ ಮಾಡಿರೋದು ಸ್ಟ್ಯಾಂಡ್ಸ್ ಎಲ್ಲ ಇತ್ತು. ಈ ಗಿಡಸ್ನೆಲ್ಲ ಆ ಸ್ಟ್ಯಾಂಡ್ ಮೇಲೆ ಇಡ್ತಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಈ ಪಾಟ್ ನಿಮಗೆ ತುಂಬ ಚಿಕ್ಕದಾಗಿ ಕಾಣ್ತಾ ಇದೆ, ಆದರೆ ಇದು ತುಂಬ ದೊಡ್ಡದಾಗಿದೆ, ಎತ್ತಕ್ಕೆ ಆಗ್ತಿರ್ಲಿಲ್ಲ, ತುಂಬ ವೆಯ್ಟ್ ಇತ್ತು. ಸೊ that ನನಗೆ ತುಂಬ ಕಷ್ಟ ಅನಿಸ್ತು, because ನಾನು ಒಬ್ಬಳೇ ಮಾಡ್ತಿದ್ದಲ್ವ, ಅದು ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗೆ ಕಾಣ್ತಿದೆ. ಸೊ that ಈ ಥರ ಪ್ಲ್ಯಾಂಟನ್ನು ನಾನು ಫಸ್ಟು ಎಲ್ಲ ಮಡ್ನಿಂಗು ಮತ್ತು ಪ್ಲ್ಯಾಂಟಿಂಗ್ ಎಲ್ಲ ಅಲ್ಲೇ ಮಾಡ್ಕೊಂಬಂದಿದ್ವಿ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಇದನ್ನು ಸ್ಟ್ಯಾಂಡ್ ಮೇಲೆ ಇಟ್ಟು ಒಂದೊಂದು ಸ್ಟ್ಯಾಂಡಲ್ಲಿ ಟು ಟು ಪ್ಲ್ಯಾಂಟ್ನ ಈ ರೀತಿ ಆರ್ಗನೈಸ್ಡಾಗಿ ಎಲ್ ಶೇಪಲ್ಲಿ ಇಟ್ಕೊಂಡು ಹೋಗ್ತೀನಿ. ಆ ಕಡೆ ನಾರ್ತ್ ಸೈಡಿಂದ ಈ ಕಡೆ ವೆಸ್ಟು ಎಲ್ ಶೇಪಲ್ಲಿ ಇಟ್ಕೊಂಡು ಹೋಗಿ ಈ ರೀತಿಯಾಗಿ ನಾನು ಒಂದು ಆರ್ಗನೈಸ್ ಆಗಿ ಮಾಡ್ಕೊಂಡಿದ್ದೀನಿ. ಇವನ್ ನಾನು ಮಾಡ್ಕೋಬೇಕಂದ್ರೆ ಮಧ್ಯಾಹ್ನ ಒಂದು ಲೆವೆನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ದೆ ಅನ್ಕೊಂತೀನಿ. ತುಂಬ ಗಾಳಿ ಇತ್ತು. ಇವಾಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಗಾಳಿನೂ ಸಹ ಇದೆ. ಆ ವೀಡಿಯೋಸು ನಿಮಗೆ ನಾನು ಪ್ಲೇಯಿಂಗ್ಗೆ ವೀಡಿಯೋ ಮಾಡಿದ್ದೀನಿ, ಆಡಿಯೋದ ಆಡಿಯೋದು ಇದೆ. ಆದರೆ ಅಲ್ಲಿ ನಿಮಗೆ ಜಾಸ್ತಿ ಗಾಳಿ ಬರೋದ್ರಿಂದ ಆಡಿಯೋ ನಿಮಗೆ ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಇಲ್ಲಿ. ಓಕೆ, ಈ ಈ ವಿಡಿಯೋ ಜೊತೆನೇ ನಾನು ಇವತ್ತಿನ ಒಂದು ಕಂಟೆಂಟ್ ಏನಂತ ಹೇಳಿದ್ರೆ, ಈಗ ಎಲ್ಲರ ಲೈಫಲ್ಲೂ ತುಂಬ ದುಃಖ ಅಂದರೆ ಒಂದು ನೋವು ಅನ್ನೋದು ಆಗುತ್ತೆ, ಪೇಯ್ನ್ ಅಂತ ಹೇಳಿ. ನಿಮ್ಮ ಜೀವನದಲ್ಲೂ ಅದು ಆಗಿರುತ್ತೆ ಯಾವುದೋ ಒಂದು ಇನ್ಸಿಡೆಂಟಿಗೆ. ಅದೆಲ್ಲ ನೀವು ಹೇಗೆ ಓವರ್ಕಮ್ ಮಾಡ್ಕೊತೀರಾ? ನನ್ನ ಲೈಫಲ್ಲಿ ನನಗೆ ಪೇಯ್ನ್ ಆದಾಗ ನಾನು ಯಾವ ರೀತಿ ಇತ್ತೀಚಿನ ದಿನಗಳಲ್ಲಿ ಅದನ್ನು ಓವರ್ಕಮ್ ಮಾಡಿಕೊಂಡು ನಾನು ತುಂಬಾ ಹ್ಯಾಪಿಯಾಗಿರಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ಕೊತಿದ್ದೀನಿ. ನಿಮ್ಮದು ಯಾವ ರೀತಿ ಪೇನ್ನ ಆಗಲಿ, ನಿಮಗೆ ತುಂಬ ದುಃಖ ಆದಾಗ ಏನು ಮಾಡ್ತೀರಂತ ನೀವು ಶೇರ್ ಮಾಡ್ಕೊಳ್ಳಿ, ಸೊ that ನನಗೂ ಒಂದು ಐಡಿಯಾ ಸಿಗುತ್ತೆ.
ಇವಾಗ ನಾನು ಇವತ್ತಿನ ಟಾಪಿಕ್ ಮಾತಾಡ್ತಿರೋದು, ತುಂಬ ನೋವಾದಾಗ ನಾವು ಆ ನೋವಿಂದ ಹೇಗೆ ಹೊರಗಡೆ ಬರಬೇಕು, ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಬರುತ್ತಲ್ವ, ಯಾವ ರೀತಿ ಸೊಲ್ಯೂಷನ್ ತೊಗೋಬೇಕು. Because ಯಾವುದನ್ನು ಒಂದು ಪರ್ಮನೆಂಟ್ ಇಲ್ಲ, ಎಲ್ಲದೂ ಆ ಆ ಪ್ರೆಸೆಂಟ್ ಸಿಚುವೇಶನಿಗೆ ಪಾಸ್ ಪಾಸ್ ಆಗಬೇಕು, ಟೆಂಪ್ರರಿನೇ ಇರುತ್ತೆ. ಬಟ್ ನಮ್ಗೆ ಆ ಕ್ಷಣಕ್ಕೆ ನೋವಾದಾಗ ನಮ್ಗೆ ಅದು ಗೊತ್ತಾಗಲ್ಲ ಅದು ಟೆಂಪ್ರರಿ ಅಂತ ಹೇಳಿ. ಆ ಟೈಮಲ್ಲಿ ನಮಗೆ ಅದು ಅದನ್ನ ಅಕ್ಸೆಪ್ಟ್ ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ನಾವು ತುಂಬ ನೋವು ತೊಗೊಳ್ತೀವಿ, ಹೌದಲ್ವಾ? ಅಂದರೆ ಇದೊಂದು ಸೂಕ್ಷ್ಮ ವಿಷಯ ಅಂತಲೇ ಹೇಳ್ಬೋದು. ದುಃಖ ಅನ್ನೋ ಒಂದು ಪೇಯ್ನ್ ಆಗಲಿ, ಅದು ತುಂಬಾ ಒಂದು ಸೂಕ್ಷ್ಮ ವಿಷಯ ಆಗಿರುತ್ತೆ. ಅದೇ ಎಲ್ಲರ ಜೀವನದಲ್ಲಿ ಈ ಒಂದು ಘಟ್ಟಗಳು ಬಂದೇ ಬರ್ತವೆ. ಅಲ್ಲಿ ನಮ್ಮನ್ನು ನಾವೇ ಏನಂತ ತಿಳ್ಕೊಂಡು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋದರೆ ಅದು ಸಾರ್ಟ್ ಔಟ್ ಮಾಡ್ಕೋಬೋದು. ಇವಾಗ ಬಹಳಷ್ಟು ನೋವು ಅಂದರೆ ಮನೋವ್ಯಥೆ, ನಂಬಿಕೆಯ ಒಡೆತ ಇರ್ತದೆ, ಭವಿಷ್ಯದ ಬಗ್ಗೆ ಕೆಲವೊಂದು ಗೊಂದಲದಿಂದ ಆಗ್ಬೋದು ನೋವುಗಳು, ಹಾಗೂ ಎಲ್ಲವೂ ಒಂದೇ ಸಮಯದಲ್ಲಿ ನಮ್ಮನ್ನು ತಿಂದು ಬಿಡೋ ಹಂಗೆ ಆಗ್ಬಿಡುತ್ತೆ. ಕೆಲವೊಮ್ಮೆ ನಾವು ಕೇಳಿಕೊಳ್ಳೋ ಪ್ರಶ್ನೆ ಅಂತ ಹೇಳಿದರೆ, ಇದರ ಅಂತ್ಯ ಯಾವಾಗ, ಇದರಿಂದ ಪರಿಹಾರವಿದೆಯಾ, ಏನಕ್ಕೆ ಇದು ನನಗೆ ಆಗತ್ತೆ, ಈ ರೀತಿ ಕ್ವಶನ್ಸ್ಗಳು ಸರ್ವೇ ಸಾಮಾನ್ಯವಾಗಿ ಬರ್ತದಲ್ವಾ? ನಿಮಗೂ ಸಹ ಹಾಗೆ ಬರುತ್ತೆ ಅನ್ಕೊತೀನಿ. ಎಸ್, ಇದಕ್ಕೆ ಸೊಲ್ಯೂಷನ್ ಇದ್ದೇ ಇದೆ. ಅಂದರೆ ಅದು ನಮ್ಮ ಮೈಂಡ್ಸೆಟ್ಗೆ ಮೇಲೆ ಡಿಪೆಂಡ್ ಆಗಿರತ್ತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಯಾವುದೋ ಒಂದು ಔಷಧಿ ಹಾಕಿದಂತೆ ತಕ್ಷಣ ನಮಗೆ ಸೊಲ್ಯೂಷನ್ ಸಿಗಲ್ಲ. ಇದು ಧೈರ್ಯ, ಸಮಯ ಮತ್ತು ಒಳನೋಟ, ಜೀವನವನ್ನು ನೋಡುವ ಒಂದು ದೃಷ್ಟಿಕೋನದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಪರಿಹಾರ ಖಂಡಿತವಾಗಿ ಸಿಗುತ್ತೆ. ಇವಾಗ ಇದು ಒಂದರ ಅನುಭವ ಹೆಂಗಿದೆ, ನಮಗೆ ತುಂಬ ನೋವಾದಾಗ ಯಾವ ರೀತಿ ಅನುಭವ ಆಗುತ್ತದೆ ಅಂತ ತಿಳ್ಕೊಳ್ಳುವ. ಅಂದರೆ ಈ ನೋವನ್ನು ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ವಾ? ಅಂದರೆ ನಮ್ಮಲ್ಲಿ ಯಾರಿಗೂ ನೋವು ಬರಲ್ಲ ಅಂತ ಹೇಳಲಾಗದಲ್ವಾ? ನಾವು ಮನುಷ್ಯನ ಮೇಲೆ ನಮಗೆ ನೋವು ಸರ್ವೇ ಸಾಮಾನ್ಯ, ಖುಷಿ, ದುಃಖ ಎಲ್ಲದೂ ಬಂದೇ ಬರುತ್ತೆ. ಅದು ನಾವು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿರೋದು. ಆ ಮನುಷ್ಯನ ಬದುಕು ಅಂದರೆ ಸಂಬಂಧಗಳ ಮೇಲೆ, ಒಂದು ನಿರೀಕ್ಷೆಗಳ ಮೇಲೆ ನಾವೊಂದು ಕನಸು ಕಟ್ಕೊಂಡಿರ್ತೀವಿ, ಅದ್ರಗಳ ಮೇಲೆ ಅದು ನೆರವೇರದಿದ್ದಾಗ ನಮಗೆ ತುಂಬ ನೋವಾಗುತ್ತೆ. ಆದರೆ ಇದು ಯಾವುದೇ ಒಂದು ನೋವು, ಕೆಲವೊಂದು ನೋವು ಮಾನಸಿಕವಾಗಿ ಆಗಿರ್ಬೋದು, ಕೆಲವೊಂದು ನೋವು ಶಾರೀರಿಕವಾಗಿ ಆಗ್ಬೋದು, ಕೆಲವೊಂದು ಆಕ್ಸಿಡೆಂಟು ಈ ರೀತಿಯಾಗಿ ನೋವಾಗ್ಬೋದು. ಈಗ ಕೆಲವೊಂದು ಸಿಚುವೇಶನಲ್ಲಿ ಒಬ್ಬ ಮಗನನ್ನು ಕಳೆದುಕೊಂಡ ತಾಯಿ, ಹಾಗೆಯೇ ಕೆಲವೊಂದು ಸ್ಟೂಡೆಂಟ್ಸ್ಗಳ ಲೈಫಲ್ಲಿ ತಮ್ಮ ತಾವೇನೋ ಅಂದ್ಕೊಂಡಿರ್ತಾರೆ ಲೈಫಲ್ಲಿ ಈ ಥರ ಗೋಲ್ ಅಚೀವ್ ಮಾಡಬೇಕನ್ನೋದು, ಅದಾಗದೆ ಇಲ್ದಿದ್ದಾಗ ಆಗುವ ನೋವು, ಹಾಗೆ ಜೀವನದ ಸಂಗಾತಿಯಿಂದ ದ್ವೇಷ ಅಥವಾ ಅನುಭವಿಸಿದ ನೋವಿನಿಂದ ಪತಿ ಪತ್ನಿಯರಿಗಾಗಿರ್ಬೋದು, ಹಾಗೆ ತಾನು ಪ್ರೀತಿಸಿದ ವ್ಯಕ್ತಿಯಿಂದ ವಂಚನೆಯ ತೀವ್ರತೆಯನ್ನು ಅನುಭವಿಸಿದ ಒಂದು ಪರ್ಸನಿಂದ ಇದು ಸಹ ನೋವು. ಎಲ್ಲ ನೋವುಗಳಿಗೆ ಅಂದರೆ ಇವೆಲ್ಲ ನೋವುಗಳು ನೋವೇ, ಆದರೆ ಒಂದು ವಿಭಿನ್ನ ರೀತಿಯ ಸಿಚುವೇಶನಿಂದ ಆಗಿರುತ್ತದೆ ಅಲ್ವಾ? ಫಸ್ಟ್ನೇದಾಗಿ ನಾವು ಈ ನೋವನ್ನು ಹೇಗೆ ಒಪ್ಪಿಕೊಳ್ಳೋದು ಅಂತ ತಿಳ್ಕೊಳ್ಳು. ಅಂದರೆ ಈ ನೋ ನೋವನ್ನು ನಾವು ತಳ್ಳುವ ಪ್ರಯತ್ನ ಮಾಡ್ತೇವೆ, ನನಗೆ ಏನೂ ಆಗಿಲ್ಲ ಈ ರೀತಿಯಾಗಿ, ಇದೊಂದು ಸಣ್ಣ ವಿಷಯ ಅಂತ ಹೇಗೆ ತಗೊಳಕ್ಕಾಗತ್ತೆ? ಈ ನೋವನ್ನು ನಾವು ಒಪ್ಕೊಳ್ದಿದ್ದರೆ ಅದು ನೋವು ಹೆಚ್ಚಾಗ್ತಾನೆ ಹೋಗ್ತದೆ ಅಲ್ವಾ? ಫಸ್ಟಾಗಿ ನಾವು ಈ ನೋವನ್ನು ಒಪ್ಕೋಬೇಕು. ನೀವು ನೋವು ಅನುಭವಿಸ್ತಿದ್ದೀರಾ ಅಂದರೆ ನಾವು ಒಪ್ಕೋಬೇಕು. ನಿಮಗೆ ಎಲ್ಲವೂ ಒಟ್ಟಾಗಿ ಬಂದಿಲ್ಲ ಅಂದರೆ ಇದು ನಿಮ್ಮ ದೌರ್ಬಲ್ಯದಿಂದ ಆಗಿರೋದಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಸಿಚುವೇಶನಿಂದ ಆಗಿರ್ಬೋದು. ಆ ನೋವನ್ನು ನಿಭಾಯಿಸುವ ಧೈರ್ಯ ನಮ್ಮಲ್ಲಿ ಬರಬೇಕು. ಈ ರೀತಿಯಾಗಿ ನಾವು ನೋವನ್ನು ದೂರ ಕಮ್ಮಿ ಮಾಡ್ಕೋಬೋದು. ಹಾಗೆ ಕೆಲವೊಂದು ದೈಹಿಕ ನೋವಿಗಿಂತ ಭಾವುಕ ನೋವು ಗಟ್ಟಿತನ ಹೊಂದಿರ್ತದೆ. ಅಂದರೆ ಕೆಲವೊಂದು ಮನಸ್ಸಿಗೆ ಆಗಿರುವ ನೋವು ಜಾಸ್ತಿ ಇರ್ತದೆ. ಹಾಗೆ ನಮ್ಮ ಬಾಡಿಗೆ ದೈಹಿಕವಾಗಿ ಏನಾದರೂ ಪೇಯ್ನ್ ಆಗಿದ್ರೆ ಅದನ್ನು ಅಷ್ಟು ನೋವು ಅನಿಸಲ್ಲ. ಈಗ ದೈಹಿಕವಾಗಿ ಗಾಯವಾದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಮೆಡಿಸಿನ್ ತಗೊತೀವಿ ಅಲ್ವಾ? ಆದರೆ ಮನಸ್ಸಿಗೆ ಗಾಯ ಆದಾಗ ಏನು ಮಾಡಬೇಕು? ಅದು ಆ ರೀತಿಯ ಒಂದು ಭಾವನೆಗಳು ಪೇಯ್ನ್ ಆದಾಗ ನಮಗೆ ಯಾವ ರೀತಿ ಹ್ಯಾಂಡಲ್ ಮಾಡೋದಂತ ಗೊತ್ತಾಗಲ್ಲ. ಈಗ ನಮ್ಮ ಭಾವನೆಗಳಾದಂತಹ ನಂಬಿಕೆ ಇರ್ಬೋದು, ಅತಿಯಾದ ನಂಬಿಕೆ, ಅತಿಯಾದ ಪ್ರೀತಿ, ಅತಿಯಾದ ನಿರೀಕ್ಷೆ ಇರ್ಬೋದು, ಅಂದರೆ ಒಂದು ಸೆಲ್ಫ್ ರೆಸ್ಪೆಕ್ಟಿಗೆ ಧಕ್ಕೆ ಆಗಿರ್ಬೋದು, ಆತ್ಮಗೌರವಕ್ಕೆ ಏನಾದರೂ ಧಕ್ಕೆ ಬಂದಾಗ ಆದಾಗ ಇವುಗಳ ಮೇಲೆ ಹೊಡೆತ ಬಂದಾಗ ಅದನ್ನು ನಾವು ಮೆಡಿಸಿನಿಂದ ಗುಣಪಡಿಸಲಾಗೋದು, ಹೌದಲ್ವಾ? ಅಲ್ಲಿ ಪರಿಹಾರ ಏನಂತ ಹೇಳಿದ್ರೆ ತಾಳ್ಮೆ ಮತ್ತು ನಮ್ಮ ಆಂತರಿಕ ಶಕ್ತಿ, ನಮ್ಮ ಇನ್ನರ್ ಕಾನ್ಸೈನ್ಸ್ ಇರುತ್ತಲ್ಲ, ಅದು ನಮಗೆ ನಾವು ಅದರಲ್ಲಿ ಸ್ಟ್ರಾಂಗ್ ಆಗಬೇಕು. ನಮ್ಮ ಮಾತು, ಸಮ್ಟೈಮ್ ಪ್ರ ಪ್ರಾರ್ಥನೆ, meditation, silence is the key, and ನೇಚರೊಂದಿಗೆ ಒಂದು ಸಂಪರ್ಕ ಇಟ್ಕೋಬೋದು. ಈ ರೀತಿಯಾಗಿ ನಾವು ಅದನ್ನು ದೂರ ಮಾಡ್ಕೋಬೋದು. ನೆಕ್ಸ್ಟ್ ನಮ್ಮ ಕ್ವಶನ್ ಅರೈಸ್ ಆಗುತ್ತೆ, ಏಕೆ ನನಗೆ ಆಗುತ್ತೆ ಈ ನೋವು ಎಂಬ ಪ್ರಶ್ನೆ ಯಾವಾಗಲೂ ಬಂದ್ಬಿಡುತ್ತೆ. ನನ್ನ ಜೀವನದಲ್ಲಿ ಅದೇ ಥರ ಅನಿಸ್ತಾನೆ ಇರುತ್ತೆ. ಈ ರೀತಿ ಕ್ವಶನ್ ನಿಮಗೆ ಬಂದಾಗ ನಾವು ನಮಗೆ ಮೊದಲು ಪ್ರಶ್ನೆ ಮಾಡ್ಕೋಬೇಕು. ಈ ಪ್ರಶ್ನೆಯ ಹೊಣೆ ಎಲ್ಲವನ್ನು ತ್ಯಜಿಸಲು ನಮಗೆ ತೊಂದರೆ ಮಾಡ್ತದೆ, ಹೌದಾ? ಅಂದರೆ ಈ ಪ್ರಶ್ನೆಯ ಉತ್ತರವನ್ನು ಹುಡುಕುವುದು ಹುಡುಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೋವು ಇನ್ನೂ ಜಾಸ್ತಿ ಆಗುತ್ತೆ, ಇದಕ್ಕೆ ಪರಿಹಾರ ಸಿಗಲ್ಲ. ಅದಕ್ಕೆ ನಾವೇನು ಮಾಡಬೇಕು? ನಾವು ಏಕೆ ಈ ದುಃಖಕ್ಕೆ ಒಳಗಾದ್ವಿ, ನನಗೆ ಏನಕ್ಕಾಯಿತು ಅಂತ ನಾವು ಈ ರೀತಿಯ ದೃಷ್ಟಿಕೋನವನ್ನು ಬಿಟ್ಟು ನಾವು ಈ ನೋವಿಂದ ಏನು ಕಲ್ಕೊಂತಿದ್ದೀವಿ ಅಂದ್ರೆ ನಮ್ಮ ದೃಷ್ಟಿಕೋನನ ಸ್ವಲ್ಪ ಚೇಂಜ್ ಮಾಡಿ ನಾವು ಇದನ್ನ ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ನಮಗೆ ಅದನ್ನು ಅಕ್ಸೆಪ್ಟ್ ಮಾಡುವ ಶಕ್ತಿ ಇನ್ನೂ ಜಾಸ್ತಿ ಆಗ್ತದೆ. ನೆಕ್ಸ್ಟು, ಆಳವಾದ ನೋವು ಜೀವನದ ದಿಕ್ಕನ್ನು ಕೆಲವೊಂದು ಟೈಮು ಚೇಂಜ್ ಮಾಡುತ್ತೆ. ಹಲವು ಬಹು ಸಾರಿ ಅಂತಲೇ ಹೇಳ್ಬೋದು. ನಾವು ಯಾರನ್ನಾದರೂ ಒಂದು ಕಳೆದುಕೊಂಡಿದ್ದೀವಿ ಲೈಫಲ್ಲಿ, ಏನಾದರೂ ನಮ್ಮ ಲೈಫಲ್ಲಿ ತುಂಬ ನೋವಾಗಿದೆ, ಈ ಒಂದು ದೊಡ್ಡ ಆಘಾತದ ನೋವು ಮನುಷ್ಯನನ್ನ ಮತ್ತೆ ಒಂದು ಅವರಲ್ಲಿ ಒಂದು ಮತ್ತೆ ಟ್ರಾನ್ಸ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಅವರ Life ಸೆಕೆಂಡ್ Life ಅಂತ ಹೇಳ್ತಾರಲ್ಲ, ಅಷ್ಟು ರೀತಿಯಲ್ಲಿ ಒಂದು ಚೇಂಜಸ್ ಆಗಿ ಒಳ್ಳೆಯ ದಾರಿ ಕಡೆ ಕರ್ಕೊಂಡು ಹೋಗುತ್ತದೆ. ಈಗ ಎಕ್ಸಾಂಪಲ್ ಆಗಿ ನಾವು ಒಂದು ನಮ್ಮ ನೈಜ ಜೀವನದ ಉದಾಹರಣೆನ ತಗೊಂಡ್ರೆ, ಈಗ ಮಹಾತ್ಮ ಗಾಂಧಿ ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಜಾತಿ ಪೀಡನೆಯ ನೋವನ್ನು ಅನುಭವಿಸಿರ್ತಾರೆ. ಆ ಒಂದು ನೋವು, ಆ ದಿನ ಆಗಿರುವ ಅವರ ನೋವು, ಅವರ ಆ ಒಂದು ಇನ್ಸಿಡೆಂಟು ನಮ್ಮ ದೇಶದ ಸ್ವಾತಂತ್ರ್ಯದ ಹೋರಾಟದ ದಿಕ್ಕನ್ನು ಚೇಂಜ್ ಮಾಡಿ ನಮಗೆ ಸ್ವಾತಂತ್ರ್ಯ ಸಿಕ್ ಸಿಕ್ಕಿ ನಾವೊಂದು ಇಂಡಿಪೆಂಡೆಂಟ್ ಕಂಟ್ರಿ ಆಗಲಿಕ್ಕೆ ಒಂದು ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಅಣ್ಣಾ ಹಜಾರೆ ಸೈನ್ಯದಲ್ಲಿದ್ದಾಗ ಕಂಡುಬಂದ ಒಂದು ಭ್ರಷ್ಟ ರಾಜಕೀಯವನ್ನು ಅವರ ಹೋರಾಟದ ದಾರಿ ಯಾವ ರೀತಿ ಚೇಂಜ್ ಮಾಡಿತ್ತು. ಹಾಗೆ ತುಂಬ ನಾವು ಲೈಫಲ್ಲಿ ತುಂಬ ಪ ಒಂದು ಸಿಚುವೇಶನ್ನು, ಇನ್ಸಿಡೆಂಟು, ವ್ಯಕ್ತಿಗಳನ್ನು ನಾವು ಆಧಾರವಾಗಿ ತಗೋಬೋದು. ಈ ಎಲ್ಲ ನೋವುಗಳು ನಮ್ಮ ಜೀವನದ ಕೀಲು ಅದ ಒಂದು ದಾರಿಯನ್ನು ಒಂದು ಒಂದು ಡ್ರಾಸ್ಟಿಕ್ ಆಗಿ ಒಂದು ನಮ್ಮ ಜೀವನದಲ್ಲಿ ಅಂದ್ಕೊಂಡಿದ್ದ ಗೋಲನ್ನ ಚೇಂಜ್ ಮಾಡ್ಬೋದು. ನೋವು ಅನ್ನೋದು ನಿಶ್ಚಲವಲ್ಲ, ಅದು ಅದು ನದಿಯಂತೆಯೇ ಹರಿದು ಹೋಗ್ತದೆ ಅಂತ ಹೇಳ್ಬೋದಲ್ವಾ. ಅದು ಯಾವಾಗಲೂ ಪರ್ಮನೆಂಟಾಗಿ ಒಂದೇ ಥರ ಇರ್ತದ? ಇಲ್ಲ. ಇವತ್ತು ತುಂಬ ನೋವು ಅನ್ಸುತ್ತೆ, ನಾಳೆ ಅದು ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾನೆ ಹೋಗುತ್ತೆ. ಆದರೆ ನಾವು ಅದನ್ನು ಹಿಡಿದುಕೊಂಡೇ ಬಿಟ್ಟರೆ, ಇವ್ರು ನನಗೆ ಈ ಈ ಥರ ಏನಕ್ಕೆ ಮಾಡಿದ್ದಾರೆ, ನಾನು ಇದನ್ನು ಮುಂಚೆ ಮಾಡ್ತಿದ್ದೆ ತುಂಬ ಟೈಮು, ಇವಾಗ ಸ್ವಲ್ಪ ಸಿವಿಯರಿಟಿ ಕಮ್ಮಿ ಆಗಿದೆ, ತುಂಬ ಬೆಟರ್ ಆಗ್ತಿದ್ದೀನಿ, ಏನಕ್ಕೆ ಅದು ತುಂಬ ಗಾಯ ಮಾಡುತ್ತೆ. ಕೆಲವೊಮ್ಮೆ ನಾವು ಆ ನೋವನ್ನು ಮರ್ತು ಬಿಡ್ತೇವೆ, ಕೆಲವೊಮ್ಮೆ ಅದು ಮತ್ತೆ ಮತ್ತೆ ಆ ಇನ್ಸಿಡೆಂಟ್ನ ಮೆಲುಕು ಹಾಕಿ ಮತ್ತೆ ಮತ್ತೆ ನನಗೆ ಏನಕ್ಕೆ ಈ ಆಯ್ತು ಈ ಥರ ಆಯಿತು ಅಂತ ಥಿಂಕ್ ಮಾಡ್ತೀರಾ. ಅದನ್ನೆಲ್ಲ ಬಿಡಬೇಕು. ಈ ನೋವು ಶಾಶ್ವತ ಅಲ್ಲ, ನಾನು ಆಲ್ರೆಡಿ ಹೇಳ್ದಂಗೆ ಇದು ಒಂಥರ ಫ್ಲೋ ಆಫ್ ವಾಟರ್ ಥರ, ಅಂದರೆ ಹೋಗ್ತಾನೆ ಇದ್ದಾಗ ನಮಗೆ ಅದ್ರ ನೋವು ಹೋಗಿ ಮತ್ತೆ ಒಂದು ಒಳ್ಳೆಯ ಟೈಮ್ ಬಂದೇ ಬರ್ತದೆ. ಈಗ ಪರಿಹಾರ ಯಾವ ರೀತಿಯಾಗಿ ಇದನ್ನು ಹುಡುಕ್ಬೋದು ಅಂತ ಅದಕ್ಕೆ ಆನ್ಸರ್ ಹುಡುಕಿದ್ರೆ, ನೋವಿಲ್ಲದ ಒಂದು ಜೀವನ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲರ ಜೀವನದಲ್ಲೂ ಒಂದು ದೊಡ್ಡ ಲೈಫಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ ಅಂದ್ರೂ ಸಹ ಅವ್ರ ಲೈಫಲ್ಲಿ ಒಂದು ನೋವು ಅನ್ನೋದು ಆಗೇ ಆಗತ್ತೆ. ಅಂದರೆ ಒಂದು ಮನುಷ್ಯ ಅಂತ ಹೇಳಿದರೆ ಸುಖ, ಶಾಂತಿ, ಹಾಗೆಯೇ ದುಃಖ ಇವೆಲ್ಲ ಒಂದು ಕಾಮನ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನೋವನ್ನು ನಾವು ನಮ್ಮ ಹತ್ರನೇ ಇದೆ ಪರಿಹಾರ. ಈ ಪರಿಹಾರವನ್ನು ನಾವೇ ಹುಡ್ಕೋಬೇಕು. ಯಾವ ರೀತಿಯಾಗಿ ಹುಡ್ಕೊಳ್ಳೋದಂತ ಹೇಳಿದ್ರೆ, ಒಂದು ಇವಾಗ ಪ್ರಕೃತಿಯ ಮೌ ಪ್ರಕೃತಿಯೊಂದಿಗೆ ಕನೆಕ್ಟ್ ಆಗೋದ್ರ ಜೊತೆಗೆ, ಹಾಗೆ ಶುದ್ಧತೆಯ ಶುದ್ಧತೆ ಒಂದು ಪ್ಯೂರಿಟಿ, ನಮ್ಮ ಥಾಟ್ಸ್ನ ಒಂದು ಪ್ಯೂರಿಫೈ ಮಾಡ್ಕೊಳ್ಳೋದ್ರಿಂದ, ಹಾಗೆ ನಾವು ಧ್ಯಾನ ಅಥವಾ ಪ್ರಾರ್ಥನೆ ಮಾಡೋದ್ರಿಂದ, ಒಂದು ಒಂದು ಸೈಲೆನ್ಸ್, ತುಂಬ ನೋವಾದಾಗ ಜಾಸ್ತಿ ಮಾತಾಡೋಕ್ಕಿಂತ ತುಂಬ ಸೈಲೆಂಟ್ ಆಗಿರೋದ್ರಿಂದ ಒಂದು ಅದಕ್ಕೆ ಒಂದು ಪರಿಹಾರ. ಆ ಕ್ಷಣದಲ್ಲಿ ತುಂಬ ನೋವಾದಾಗ ನಾವು ಒಂದು ಡಿಸಿಷನ್ ತಗೋಬಾರ್ದು. ಏನಕ್ಕಂದರೆ ಅದು ಅದು ನಾವು ಡಿಶ್ ಆ ಪೇಯ್ನಲ್ಲಿ ತಗೊಳ್ಳೋ ನೋವು ಯಾವಾಗಲೂ ಕರೆಕ್ಟಾಗಿರಲ್ಲ. ತುಂಬ ಸೈಲೆಂಟಾಗಿ ಅದ್ರ ಬಗ್ಗೆ ಥಿಂಕ್ ಓವರ್ ಮಾಡಿದಾಗ ನಮಗೆ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಹಾಗೆಯೇ ತುಂಬ ನೋವಾದಾಗ ಇನ್ನೊಂದು ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ನಾವು ಬೇರೆಯವ್ರ ಜೊತೆ, ನಮ್ಮ ಹತ್ತಿರದವ್ರ ಜೊತೆ ಶೇರ್ ಮಾಡ್ಕೊಂಬಿಟ್ರೆ ಆ ಪೇನ್ ಹೋಗ್ಬಿಡುತ್ತೆ. ಈಗ ಕೆಲವೊಮ್ಮೆ ನೋವು ನಮಗೆ ನಮ್ಮ ಮನಸ್ಸಿನ ಗಡಿಗಳನ್ನು ತೋರಿಸ್ತದೆ ಅಂತಲೇ ಹೇಳ್ಬೋದು. ನಮ್ಮ ನಂಬಿಕೆ, ತಾಳ್ಮೆ, ಪ್ರೀತಿಗೆ ಹೊಸ ಹೊಸ ಅರ್ಥವನ್ನು ಕೊಡುತ್ತಂತಲೇ ಹೇಳ್ಬೋದು. ಹಾಗೆ ಒಬ್ಬ ಅಮ್ಮ ತನ್ನ ಮಗನನ್ನು ಕಳೆದುಕೊಂಡಾಗ ಆ ನೋವು ಸಹಜ ಅಲ್ವಾ? ಆದರೆ ನಂತರ ಆಗಿ ಅನಾಥಾಶ್ರಮ ಆರಂಭಿಸಿದಾಗ ಆ ನೋವು ಸಮಾಜದ ನೂರಾರು ಮಕ್ಕಳ ಜೀವನದಲ್ಲಿ ಬೆಳ ಪರಿಣಮಿಸುತ್ತದೆ. ಏನಕ್ಕಂದ್ರೆ ನೋಡಿ, ಆ ದಿನ ಅವನ್ಗೆ ಅವಳಿಗೆ ಆ ಅಮ್ಮಗಾಗಿರೋ ನೋವಿಂದ ಅವರೊಂದು ಅನಾಥಾಶ್ರಮನ ಸ್ಟಾರ್ಟ್ ಮಾಡಿ ಅವರು ಅವರ ಒಂದು ಜೀವನದ ಗುರಿಯನ್ನು ಚೇಂಜ್ ಮಾಡ್ತು. ಇವಾಗ ದಿನ ದಿನ ಹೋದ ತಕ್ಷಣ ನಂಬಿಕೆ ಅನ್ನೋದು ನಮ್ಮ ಒಂದು ಸೊಸೈಟಿಯಲ್ಲಿ ಕಮ್ಮಿ ಆಗ್ತಿದೆ ಅಂತಲೇ ಹೇಳ್ಬೋದು. ಅದರಿಂದ ಆ ನಂಬಿಕೆ ಕಳೆದು ಹೋಗಿದೆ ಅಂತ ಹೇಳಿ ನಿಮ್ಮೊಳಗಿನ ಒಂದು ನಂಬಿಕೆಯ ದೀಪವನ್ನು ಕಮ್ಮಿ ಮಾಡ್ಕೋಬೇಡಿ, ನಂದಿಸಬೇಡಿ. ಒಂದು ದಿನ ಬಿತ್ತಿದ ಬೀಜ ಮರವಾಗುವಂತೆ ನಮ್ಮ ನೋವು ಸಮಯದ ಜೊತೆಗೆ ಗಾತ್ರ ಬದಲಿಸುತ್ತದೆ. ನಿಮ್ಮ ನೋವು ನಿಮ್ಮ ಶಕ್ತಿಯಾಗುತ್ತದೆ. ಇದರಿಂದಾಗಿ on the conclusion I can say that like ಎಲ್ಲ ಒಂದು ನೋವಿಗೆ, ಒಂದು ಪೇಯ್ನಿಗೆ ಪರಿಹಾರ ಇದ್ದೇ ಇರ್ತದೆ. ತಾಳ್ಮೆ, ಸಮಯ ಇರ್ಬೋದು, ಪ್ರಾರ್ಥನೆ ಇರ್ಬೋದು, ಒಂದು ಕಲೆ, ಇವೆಲ್ಲ ನಮ್ಮನ್ನು ಒಂದು ಆ ನೋವನ್ನು ತಡ್ಕೊಳ್ಳುವ ಶಕ್ತಿಯನ್ನು ಕೊಡ್ತದೆ. ಹಾಗೆ ನಮ್ಮ ಒಳ ಒಳಗಿನ ಹೊಸ ವ್ಯಕ್ತಿತ್ವವನ್ನು ಸಹ ಹುಟ್ಟಿಸಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಮಾತ್ರ ಆ ನೋವಿಗೆ ಅಂತಿಮ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ. ನೋವಿಗೆ ಎಡೆ ಕೊಡಿ, ಆದರೆ ನಿಮ್ಮನ್ನು ಸಂಪೂರ್ಣವಾಗಿ ತೆಗೆದುಕೊಂಡಲು ಹೋಗಲು ಅವಕಾಶ ಕೊಡಬೇಡಿ. ನೀವು ಈ ನೋವಿಂದ ಹೊರಬರಬಹುದು, ನಿಶ್ಚಯವಾಗಿ ಬರ್ಬೋದು. ಎಲ್ಲದಕ್ಕೂ ಪರಿಹಾರ ಇದೆ. ಅದೇ ರೀತಿ ನೋವಿಗೂ ಸಹ ನಿಮ್ಮ ಒಳಗಿನ ಒಂದು ಅಂತರ್ಶಕ್ತಿ ನಿಮ್ಮ ಒಂದು ನೋವಿಗೆ ಪರಿಹಾರವನ್ನು ಕೊಟ್ಟೇ ಕೊಡುತ್ತದೆ. ಹಾಗೆಯೇ ನಿಮ್ಮ ಜೀವನದ ದಾರಿಗೆ ಒಂದು ಹೊಸ ದಿಕ್ಕನ್ನು ಸಹ ಕೊಡುತ್ತದೆ. ಇದಕ್ಕೆಲ್ಲ ಒಂದು ತಾಳ್ಮೆ, ನಮಗೆ ಸಹನೆ ಇರಬೇಕು. ಆ ಸಹನೆಯಿಂದಲೇ ನಾವು ಜೀವನವನ್ನು ಗೆಲ್ಬೋದು. ನಾವು ಪ್ರತಿಯೊಂದು ಕ್ಷಣವನ್ನು ಖುಷಿ ಪಟ್ಟರೆ ನಾವು ಜೀವನದಲ್ಲಿ ಇನ್ನಷ್ಟು ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you all, thank you so much.